ನಮಸ್ಕಾರ ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ಸಮೀರ್ ಅಂತ ಒಂದು ಯುವಕ ಧರ್ಮಸ್ಥಳದ ಕೇಸ್ ಬಗ್ಗೆ, ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿ ವಿಡಿಯೋ ಮಾಡಿ, ಇವು ಒಂದು ಐದಾರು ದಿವಸದಿಂದ ವಿಡಿಯೋ ಮಾಡಿದ್ದಾನೆ. ಆ ವಿಡಿಯೋ ಇವಾಗ ಭಾಳ ಚರ್ಚೆ ಮಾಡ್ತಾ ಇದೆ, ಚರ್ಚೆ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಅದ್ರ ಬಗ್ಗೆ ತುಂಬ ಚರ್ಚೆ ನಡೀತಾ ಇದೆ. ಆದರೆ ಇವತ್ತು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಕೂಡ ನಾವು ಬೇಕಾದಷ್ಟು ಸತಿ ನಾವು ವಿಡಿಯೋ ಮಾಡಿದ್ವಿ. ಮತ್ತು ನಮ್ಮದು ಫೇಸ್ಬುಕ್ನಾಗ ಹಾಕ್ಸ್ಬಿಟ್ಟಿದ್ದಾರೆ. ಈಗ ಇಷ್ಟು ವರ್ಷ ಸುಮ್ಮನೆ ಇದ್ದು ಇವನ ಹತ್ರ ಎಲ್ಲ ದಾಖಲೆ ಇದೆ ಅಂತ ಹೇಳ್ತಾನಲ್ವಾ, ಈಗೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ. ಎಲ್ಲ ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ಪ್ರೂಫ್ ಇದೆ. ಇವತ್ತು ಪೊಲೀಸರು ನೋಟಿಸ್ ಕೊಟ್ಟು ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ವಿಚಾರ ಮುಖ್ಯವಾದ ತಿಳ್ಕೊಳ್ಳಿ. ಸೌಜನ್ಯಗೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಆ ಸೌಜನ್ಯ ಅಂತ ಆ ಕುಟುಂಬಕ್ಕೆ ನ್ಯಾಯ ಸಿಗಲ್ಲ. ಯಾಕಂದರೆ ನಮ್ಮ ದೇಶದ ಕಾನೂನು ಆ ಥರ ಇದೆ, ಆ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ವಿಚಾರ ನಡೀತಾ ಇರೋದು ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಸೌಜನ್ಯ ಮಾತ್ರ ಸತ್ತೋಗಿರೋದು ಇವಾಗ, ಬೇರೆ ಯಾರ್ಯಾರು ಸತ್ತೋಗಿಲ್ಲ. ಅಂದರೆ ಮಿಕ್ಕಿದ ಹೆಣ್ಮಕ್ಳಿಗೆಲ್ಲ ನ್ಯಾಯ ಸಿಕ್ಬಿಟ್ಟಿದೆ, ಆ ಹೆಣ್ಮಗುಗೆ ಮಾತ್ರ ನ್ಯಾಯ ಸಿಕ್ಕಿಲ್ಲ, ಬೇರೆ ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ಸಿಕ್ಬಿಟ್ಟಿದೆ, ಅವ್ರಿಗೆ ಮಾತ್ರ ನ್ಯಾಯ ಸಿಕ್ಕಿಲ್ಲ ಅನ್ನೋ ಥರ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಕೂಡ, ನಮಗೂ ಹೆಣ್ಮಕ್ಳು ಇದ್ದಾರೆ, ಅಕ್ಕ ತಂಗಿ ಇದ್ದಾರೆ, ಅಮ್ಮ ಇದ್ದಾರೆ, ನಮಗೂ ಹೆಣ್ಮಕ್ಳ ಮೇಲೆ ಗೌರವ ಇದೆ. ನಾವು ಕೂಡ ಆ ಹೆಣ್ಮಗುನ ವಿರುದ್ಧ, ಆ ಹೆಣ್ಮಗು ಸಪೋರ್ಟ್ ಮಾಡಿದ್ದೀವಿ ಅಂತ ವಿಚಾರದಲ್ಲಿ. ನಮ್ಮದು ಕೂಡ ಫೇಸ್ಬುಕ್ ಹೊಗೆ ಹಾಕ್ಸಿದ್ರು ಅವಾಗ, ಇನ್ನೂ ಓಪನ್ ಆಗಿಲ್ಲ ಅದು. ಅವ್ರು ಯಾರೋ ಆ ದೇವರಾಜನವರು, ಹೊಸಕೋಟೆ ದೇವರಾಜನವರು ಆ ಧರ್ಮಸ್ಥಳದಲ್ಲಿ ಭಾಷಣ ಮಾಡಿದರು, ಧರ್ಮಸ್ಥಳಕ್ಕೆ ಬಂದರೆ ಕೊಚ್ಚಾಕ್ಬಿಡ್ತೀವಿ, ಕತ್ತರ್ಸಾಕ್ಬಿಡ್ತೀವಿ ಅಂತಂದೇಳಿ. ನಾನು ಕೂಡ ಮಾಡಿದ್ದೆ, ನಾನು ಬರ್ತೀನಿ ಹಂಗಾರೆ ಹೆಂಗೆ ಕೊಚ್ಚಾಕ್ತೀಯ, ಎಲ್ಲಿ ಕೊಚ್ಚಾಕ್ತೀಯ ಹೇಳು ಅಂತಂದೇಳಿ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಬಿಡಿ, ಅದು ಇಲ್ಲ ಇವಾಗ, ಆ ಫೇಸ್ಬುಕ್ಕೇ ಇಲ್ಲ, ಹೊಂಟೋಯ್ತು ಮುಂಡ ಮುಚ್ಕೊಂಡು. ಈಗ ಇಷ್ಟು ವರ್ಷ ಸುಮ್ಮನೆ ಇದ್ದು ಈಗಲೇ ಯಾಕೆ ವಿಡಿಯೋ ಮಾಡಬೇಕಾಗಿತ್ತು? ಅವ್ನು ಮಾಡಿದಾನೆ, ಅವ್ನು ಮಾಡಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅಲ್ಲಿ ಮಾತಾಡಿರೋದು ಪದಗಳು, ಕೆಲವು ವಿಚಾರಗಳು ತಪ್ಪಿದ್ದಾವೆ, ಗೊತ್ತಾಯ್ತಾ? ನಿಮ್ಮ ಹತ್ರ ಎಲ್ಲ ದಾಖಲೆ ಇದ್ದರೆ, ಅಷ್ಟೊಂದೆಲ್ಲ ಪ್ರೂಫ್ ಇದ್ದರೆ ಜಡ್ಜ್ ಹತ್ರ ಹೋಗ್ಬೇಕಾಗಿತ್ತು, ಮತ್ತೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಕಾಗಿಲ್ಲ, ಲಾಯರ್ ಹತ್ರನೂ ಹೋಗೋದು ಬೇಕಾಗಿಲ್ಲ. ಸರ್, ನನ್ನ ಹತ್ರ ಈ ಥರ ದಾಖಲೆಗಳಿದ್ದಾವೆ, ಈ ಥರ ಸಾಕ್ಷಿ ಇದ್ದಾವೆ, ನನ್ನ ಹತ್ರ ಎಲ್ಲ ಈ ಥರ ಪ್ರೂಫ್ ಇದೆ, ಜಡ್ಜ್ ಹತ್ರ ಹೋಗಿ ತಿಳಿಸ್ಬೋದಿತ್ತಲ್ಲ ಜಡ್ಜ್ಗೆ. ಮತ್ತೆ ಯಾಕೆ ಜಡ್ಜ್, ಮತ್ತೆ ಯಾರು ಕಾನೂನು ಇವಾಗ? ನೀವೆಲ್ಲ ಭಯ ಪಡ್ಕೊಂತ ಇದ್ರಲ್ಲ, ಎಲ್ಲಿ ಯಾರು ನ್ಯಾಯ ಕೊಡಿಸೋದು? ಕೋರ್ಟ್ ಅಲ್ವಾ ನ್ಯಾಯ ಕೊಡಿಸೋದು? ನೀವು ನೀವೇ ಕೊಡಿಸ್ಬಿಡ್ತೀರ ನ್ಯಾಯನ? ಇವಾಗ ಆಯಿತು, ನೀವು ನೀವೇ ಕೊಡ್ಸಂಗಿದ್ರೆ ಯಾರಂತ ಗೊತ್ತಿದ್ರಲ್ವ, ಹೋಗಿ ಹೊಡೆದು ಬಿಡ್ರಿ ನೋಡೋಣ, ಆಗುತ್ತಾ? ಮುಟ್ಟಕ್ಕಾಗುತ್ತಾ? ಟಚ್ ಮಾಡೋಕ್ಕಾಗುತ್ತಾ? ಇಲ್ಲಿ ನಾನು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಒಂದು ವರ್ಷದ ಮೇಲೆ ಆಯಿತು, ಅದು ಒಂದು ಹೋಯ್ತು. ಈಗ ಇದೊಂದು 3-4 ತಿಂಗಳಾಯಿತು, ಅಕ್ಟೋಬರ್ ತಿಂಗಳಲ್ಲಿ ಓಪನ್ ಮಾಡಿದೆ, ನನ್ನ ಹೆಸರಲ್ಲಿ Nagaraj kottur ಅಂತ. ಸುಮಾರು 400 ಚಿಲ್ಲರೆ ವೀಡಿಯೋ ಹಾಕಿದ್ದೀನಿ. ಇದುವರೆಗೂ 1 ರೂಪಾಯಿ ಇದರಲ್ಲಿ ನೋಡಿಲ್ಲ, ಇನ್ನೂ 1 ರೂಪಾಯಿ ನೋಡಿಲ್ಲ. ಈಗ ಅವನು ಈಗ ಮಾಡವನೇ ಒಂದು 11 ವೀಡಿಯೋ ಹಾಕಿದ್ದಾನೆ. ಆ ವಿಡಿಯೋಗಳೆಲ್ಲ ಎಲ್ಲವನ್ನು ನೋಡಿದ್ದೀವಿ, ಯಾವ್ಯಾವ ರೀತಿ ಇದ್ದಾವೆ, ಯಾವ ರೀತಿ ಇದ್ದಾವೆ, ಯಾವ ವಿಚಾರ ಎಲ್ಲ ನೋಡಿದ್ದೀವಿ. ವಿಡಿಯೋನ 11 ವಿಡಿಯೋ ಹಾಕೋನೆ. ನಾವು ಎಷ್ಟು ಸುಮಾರು 6 ತಿಂಗಳಾಯ್ತು ಯೂಟ್ಯೂಬ್ ಚಾನಲ್ ಮಾಡಿ, ಅಂದರೂ ಕೇಳಿಲ್ಲ, ಯಾರನ್ನೂ ಕೇಳಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಅಂತ ಕೆಲವು ಟೈಮಲ್ಲಿ ಕೇಳಿದ್ದೀನಿ. ಇಲ್ಲಿ ಅವನಿನ್ನ ಮಾಡಿ ಸುಮಾರು ಒಂದು 11 ವಿಡಿಯೋವನ್ನೇ 6 ಲಕ್ಷ ಚಿಲ್ಲರೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇಲ್ಲಿ ನಾವಂದರೆ ಇದಕ್ಕೋಸ್ಕರನೇ ಮಾಡ್ತಾಯಿಲ್ಲ, ಕೆಲಸ ಮಾಡ್ಕೊಂಡು ನಾವು ಮಾಡ್ತಾಯಿದ್ದೀವಿ. ನಾವು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ, ಸಂಬಳನೇ ಸಾಕ್ತಾ ಇಲ್ಲ. ಇವರು ಕೆಲವರು ಯೂಟ್ಯೂಬ್ ಚಾನಲ್ ಅವರು ಏನೂ ಕೆಲಸ ಮಾಡ್ತಾಯಿಲ್ಲ, ಇದ್ರಲ್ಲಿ ಸಂಪಾದನೆ ಮಾಡ್ತಾ ಇದ್ದಾರೆ. ಕೆಲವರು ಇದರಲ್ಲೇ ಸಂಪಾದನೆ ಮಾಡ್ಕೊಂಡು ಇದರಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ದುಡ್ಡು ಬರ್ತಾ ಇದೆ ಹೊರತು ನ್ಯಾಯ ಅಂತೂ ಕೊಡ್ಸೋಕ್ಕಾಗಲ್ಲ, ನ್ಯಾಯನೂ ಸಿಗಲ್ಲ. ಇವತ್ತು ನಮಗೂ ಕೂಡ ಕೇಸ್ ಆಗಿದ್ದಾವೆ, ನಮಗೂ ಕೂಡ ನೋಟಿಸ್ ಕೊಟ್ಟಿದ್ರು ಪೊಲೀಸ್ನವರು. ನಾವು ಈ ಥರ ನಮಗೆ ನೋಟಿಸ್ ಕೊಟ್ಟವರೇ, ನಮಗೆ ಸ್ಟೇಷನ್ಗೆ ಹೋಗ್ಬೇಕಂತಂದು ಹೇಳಿ ನಾವು ಯಾರನ್ನೂ ಭಿಕ್ಷೆ ಬೇಡಕ್ಕೆ ಹೋಗಿ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ನಾವು ಪ್ರಚಾರನೂ ತಗೊಂಡಿರಲಿಲ್ಲ. ನಾನು ಕೂಡ 3 ಸ್ಟೇಷನ್ಗೆ ಹೋಗಿದ್ದೀನಿ, ಅಶೋಕ್ ನಗರ ಸ್ಟೇಷನ್ನು, ಯಶವಂತಪುರ ಸ್ಟೇಷನ್ನು, ಈಗ ರೀಸೆಂಟಾಗಿ ಬಸವನಗುಡಿ ಸ್ಟೇಷನ್ಗೆ ಹೋಗಿದ್ದೀನಿ. ನಾನು ಈ ಥರ ಪಬ್ಲಿಕ್ಕಲ್ಲಿ ಬಂದು ನಮಗೆ ಬರ್ರಿ ಸಪೋರ್ಟ್ ಮಾಡಿರಿ ಅಂತಂದೇಳಿ ನಾವು ಕೇಳ್ಕೊಂಡಿರಲಿಲ್ಲ. ಯಾಕಂದರೆ ನಾವು ಮಾತಾಡಿರೋ ವಿಚಾರ ನನ್ನ ಹತ್ರ ಫುಲ್ಲು ಸಾಕ್ಷಿ ಸಮ್ಮತ ಇದ್ದರೆ ಅದಕ್ಕೆ ಬದ್ಧವಾಗಿ ಹೇಳಿಕೆ ಕೊಡೋಕ್ಕೆ ಸ್ಟೇಷನ್ಗೆ ಹೋಗಬೇಕು, ಅದು ಅಲ್ಲೇ ಇತ್ಯರ್ಥ ಮಾಡ್ಕೊಂಬರ್ಬೇಕು. ಅದು ಬಿಟ್ಬಿಟ್ಟು ನಾನೆಲ್ಲ ಮೊದಲೇ ಊರಿಗೆಲ್ಲ ಹಂಚಿ ಎಲ್ಲ ಮಾತಾಡಿ ಈಗೆಲ್ಲ ಗಬ್ಬೆಬ್ರಿಸಿ ಈಗ ನನಗೆ ನೋಟಿಸ್ ಕೊಟ್ಟರು, ರಾತ್ರಿ 11 ಗಂಟೆಗೆ ಬಂದಿದ್ರು, 12 ಗಂಟೆಗೆ ಬಂದಿದ್ರು, ಈಗ 1 ಗಂಟೆ ಆಗಿದೆ. ಇದು ಪ್ರಚಾರ ಅಲ್ಲ ಇನ್ನೇನು? ಆ ಹೆಣ್ಣಿಗೆ ನ್ಯಾಯ ಕೊಡ್ಸೋದು ಬಿಟ್ಬಿಟ್ಟು ನೀವು ಪ್ರಚಾರ ತಗೊಂತ ಇದ್ದೀರಾ. ನಿಮಗೆ ಆರಾಮಾಗಿ ಕುತ್ಕೊಂಡು ಬರ್ತಾ ಇದೆ, ಏನು ಕೆಲಸ ಮಾಡ್ತಾ ಇಲ್ಲಪ್ಪ. ಇವ್ರ ಹತ್ರ ಎಲ್ಲ ಲಕ್ಷಗಂತ ದುಡ್ಡು, ಕಾರ್ಗಳು ಏನು ಕೇಳ್ತೀಯ ಇವ್ರ ಹತ್ರಗಳೆಲ್ಲ. ಈಗ ನಾವು ಕೆಲಸ ಮಾಡ್ತಾ ಇದೀವಿ ಬಿಡಿ, ನಾವು ಇದಕ್ಕೆ ಎಳ್ದಿಲ್ಲ, ನಾವು ಯೂಟ್ಯೂಬಲ್ಲೇ ಮುಳುಗೋಗಿಲ್ಲ. ಏನೋ ದಿನ ಒಂದು ವಿಡಿಯೋ ಹಾಕ್ತೀವಿ, ನಮಗೇನಾದ್ರು ಗೊತ್ತಿರ್ತಕ್ಕಂಥ ವಿಚಾರ. ಇಷ್ಟು ವರ್ಷ ಸುಮ್ಮನೆ ಇದ್ದು ಈಗ ಬರ್ಬೇಕಪ್ಪ ಅಂದ್ರೆ, ಈಗ ಅಂದರೆ ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆನೇ ಇಲ್ಲ. ಹಂಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಸೌಜನ್ಯ ಕೇಸ್ ಬಿಟ್ಟರೆ ಬೇರೆ ಯಾವ್ಯಾವುದೂ ಸಮಸ್ಯೆನೇ ಇಲ್ವ ಹಂಗಾದ್ರೆ? ನೋಡಿ, ಈ ಥರ ನೀವು ಹೋರಾಟ ಮಾಡಂಗಿದ್ರೆ ಎಲ್ಲರೂ ಗಂಡಸ್ರೇ ಇಲ್ಲಿ ಕಿತ್ತಾಡ್ತಿರೋದು, ಯಾರು ಹೆಂಗಸ್ರುಗಳಲ್ಲ. ನಿಜವಾಗ್ಲೂ ಗಂಡಸ್ರೇ ಆಗಿದ್ರೆ ನಾವು ಸ್ವಂತ ನಮ್ಮ ಅಪ್ಪನಿಗೆ ಅಪ್ಪ ಅಮ್ಮ ಅನ್ಬೇಕು, ಪಕ್ಕದ ಮನೆಯವ್ರಿಗೆಲ್ಲ ನಾವು ಅಪ್ಪ ಅಮ್ಮ ಅನ್ಬೇಕಾಗಿರೋದು. ಈಗ ಆ ರೀತಿ ಆಗ್ತಾ ಇದ್ದಾರೆ ನೀವೆಲ್ಲ ಮಾಡ್ತಾರೆ ಕೆಲಸ, ಹಂಗೆ ಆಯ್ತಿರೋದು ಇವತ್ತು. ಎಷ್ಟೆಷ್ಟು ನಾವು ಮಾತಾಡಿದ್ರಿ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದೀವಿ, ಅನ್ಯಾಯದ ಬಗ್ಗೆ ಮಾತಾಡಿದೀವಿ, ನಾವು ಯಾವ ನಮ್ಮ ಊಹು ಇಲ್ಲ ಆಗೋದಿಲ್ಲ. ಯಾಕಂದರೆ ನಮಗೆ ಆ ಥರ ಎಡಿಟ್ ಮಾಡೋಕ್ಕೆ ಬರಲ್ಲ, ನಾವು ಕೆಲಸ ಇರೋದ್ರಿಂದ ಪುರ್ಸೊತ್ತಿಲ್ಲೋದ್ರಿಂದ ಅದನ್ನು ಫ್ರೀಯಾಗಿ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾವು ವೀಡಿಯೋ ಹಂಗೆ ಹಂಗೆ ಹಾಕ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಡ್ತೀವಿ. ಇಲ್ಲಿ ಕರ್ನಾಟಕದಲ್ಲಿ ಯಾರು ಕೂಡ ನಮ್ಮೂರಲ್ಲಿ ರಸ್ತೆ ಸರಿ ಇಲ್ಲ, ನಮ್ಮೂರಲ್ಲಿ ಆಸ್ಪತ್ರೆ ಸರಿ ಇಲ್ಲ, ನಮ್ಮೂರಲ್ಲಿ ಬಸ್ಗಳು ಸರಿ ಇಲ್ಲ, ನಮ್ಮೂರಲ್ಲಿ ಸರಿಯಾಗಿ ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಯಾರು ಕೂಡ ಹೇಳ್ತಾ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ನೋಡಿ, ಯಾಕೆ ಇದು ಒಂದು ದಾರಿ ತಪ್ಸೋಕೆ ಕೆಲಸ ಮಾಡೋಸಕ್ಕೆ ಈ ವಿಡಿಯೋ ಬಂದಿರೋದು. ಇವಾಗ ಈಗ ಅಧಿವೇಶನ ನಡೀತಾ ಇದೆ, ಸುಮಾರು ಒಂದು 20 ದಿನ ಅಧಿವೇಶನ ಮಾಡ್ತಾರೆ. ಇದು ಬಡ್ಜೆಟ್ ಅಧಿವೇಶನ. ಇದು ಇಂಥ ಸಮಯದಲ್ಲಿ ವಿಡಿಯೋ ಬಿಟ್ಟಿದ್ದಾರಂದರೆ ಇವತ್ತಿನ ಹೋರಾಟಗಳನ್ನು ಎಲ್ಲ ಮುಂಡೆ ಮುಚ್ಕೋಬೇಕು. ಅವೆಲ್ಲ ಮುಂಡೆ ಮುಚ್ಕೊಂಡು ಹೋಗೋಕ್ಕೋಸ್ಕರನೇ ಈ ವಿಡಿಯೋ ಬಂದಿರೋದು. ಸೌಜನ್ಯಗೆ ನ್ಯಾಯ ಕೊಡ್ಸೋಕ್ಕಲ್ಲ. ಇವತ್ತು ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಸೌಜನ್ಯ ಕೇಸ್ ಒಂದೇ ಅಲ್ಲ, ಅದು ಆಗಿ 12 ವರ್ಷ ಆಯಿತು, 13 ವರ್ಷ ಆಗ್ತಾ ಬಂದಿದೆ. ಈಗ ನ್ಯಾಯ ಕೊಡ್ಸೋಕ್ಕಾಗಿತ್ತಾ? ಸಾಕ್ಷಿಗಳು ಎಲ್ಲ ಮುಂಡೆ ಮುಚ್ಕೊಂಡು ಹೋಗಿದ್ದಾವೆ. ನಮ್ಮ ದೇಶದಲ್ಲಿ ಕಾನೂನು ಹಂಗಿದೆ. ಆಮೇಲೆ ಅದರಲ್ಲಿ ಮಾತಾಡಿದ್ದಾನೆ, ಮಾತೆತ್ತಿದ್ರೆ ಊರ್ಗೌಡ್ರು, ಚಿಕ್ಕಗೌಡ್ರು, ದೊಡ್ಡ ಗೌಡ್ರು ಅಂತ ಹೇಳಿದ್ದಾರೆ. ಹಂಗಾರೆ ಗೌಡ್ರುಗಳು ನೀವು ಇದೇ ಕೆಲಸನ ಮಾಡ್ತಾ ಇರೋದು? ಗೌಡ್ರುಗಳು ಹಂಗಾರೆ ಯಾರು ನೀವು ಒಳ್ಳೆ ಕೆಲಸ ಮಾಡಿಲ್ವಾ? ಆ ಗೌಡ್ರು ಅನ್ನೋ ಪದ ಯಾಕೆ ಉಪಯೋಗಿಸ್ಕೋಬೇಕಾಗಿತ್ತು? ಆಮೇಲೆ ಅಲ್ಲಿ ಹೇಳ್ತಾನೆ, ನಿಜವಾಗ್ಲೂ ನೀವು ಸಂಸಾರಿಕರೇ ಆಗಿದ್ದರೆ ಅರ್ಥ ಮಾಡ್ಕೊಳ್ಳಿ. ಅವನು ಹೇಳ್ತಾನೆ 6 ಇಂಚು ಶೀಶ್ನದ ಒಳಗಡೆ ಮುಳ್ಳು ತುರುಕಿದ್ರು ಅಂತಂದೇಳಿ. ಅದು ಸುಳ್ಳು, ಅದು ಶುದ್ಧ ಸುಳ್ಳು. ಇನ್ನೂ ಬೇಕಾದ ವಿಡಿಯೋ ನೋಡಿ ಪೂರ್ತಿ, ಬೇಕಾದ ಸುಳ್ಳುಗಳವೆ. ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ, ಇರೋದಂತ ಮಾಡ್ತಾ ಇಲ್ಲ. ಯಾಕಂದರೆ ಹೆಣ್ಮಗಲ್ಲಿ ಸತ್ತೋಗಿದೆ ನಿಜ ಅದು. ತಿಮ್ಮರೋಡವ್ರು ಹೋರಾಟ ಮಾಡಿದ್ದಾರೆ, ಗಿರೀಶ್ ಮೆಟ್ಟಣ್ಣನವ್ರು ಹೋರಾಟ ಮಾಡಿದ್ದಾರೆ, ಬೇಕಾದಷ್ಟು ಜನ ಇನ್ನು ಯೂಟ್ಯೂಬ್ನವ್ರು ಇನ್ನೂ ಬೇಕಾದಷ್ಟು ಜನ ಆವಾಗ ವಿಡಿಯೋಗಳು ಮಾಡಾಕಿದ್ದಾರೆ. ಅಂದರೆ ಈಗ ಇವರಿಗೆಲ್ಲ ಎದ್ದು ಬಿಟ್ಟೈತೆ. ಇಷ್ಟು ದಿನ ಮಲಗಿದ್ರ ಹಂಗಾರೆ? ಅವಾಗ ಸತ್ತೋದಾಗ ಮಲಗಿದ್ರು ನೀವೆಲ್ಲ? ಅವಾಗ ಕೊಲೆ ಮಾಡಿದಾಗ ಮಲಗಿದ್ರಾ? ಈಗ ಈ ವಿಡಿಯೋಕ್ಕೆ ಒಂದು ಎದ್ದು ಬಿಟ್ಟು ಏನು ಎದ್ದು ಬಿಟ್ಟಿದ್ರೆ ಇವಾಗೆಲ್ಲ? ಇಷ್ಟು ದಿನ ಮಲಗಿರೋರೆಲ್ಲ ಏನು ಇವ್ರು ನಾಳೆ ಹೋಗಿ ನ್ಯಾಯ ಕೊಡ್ಸಿರೋ ಥರ ಏ ಲಬ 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 ಅಂತ ಬಾಯ್ ಬಿಡ್ಕೊಂತಾರೆ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ. ಇವರೆಲ್ಲ ಇವರೇ ಕೊಡಿಸ್ಬಿಡ್ತಾರೆ ನ್ಯಾಯ ಹೋಗಿ. ಆ ಕೋರ್ಟ್ಗಳೆಲ್ಲ ಯಾಕೆ ನೀವು ಹೋಗ್ಬಿಟ್ಟಿರಲ್ಲ ನ್ಯಾಯ ಕೊಡ್ಸೋಕ್ಕೆ? ಒಟ್ಟಿದೆಲ್ಲ ಗಿಮಿಕ್ಕಿಂದನೇ ಈ ವಿಡಿಯೋ ಬಂದಿರೋದು. ಇಂಥ ಸಮಯದಲ್ಲಿ ಇಷ್ಟು ವರ್ಷ ಬಿಟ್ಕೊಂಡು ಈಗಲೇ ಬರಬೇಕಪ್ಪ ಅಂದರೆ ಇದರಲ್ಲಿ ಏನೋ ಸಂಚಿದೆ. ಅದು ಎಲ್ಲವೂ ಆ ಭಗವಂತ ನೋಡ್ಕೊಂತಾನೆ. ಅವು ಬೈಲಿಗೆ ಬಂದೇ ಬರ್ತವೆ. ಅವಕ್ಕೆಲ್ಲ ಭಾಳ ದಿನ ಕಾಯೋದು ಅವಶ್ಯಕತೆ ಇಲ್ಲ. ಬರ್ತವೆ, ಬೈಲಿಗೆ ಬರ್ತವೆ ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.